ತಾಲೂಕಿನ ನಾಗದವಳ್ಳಿ ಗ್ರಾಮದ ಸರ್ವೆ ನಂಬರ್ ಐವತ್ನಾಲ್ಕರ ಎರಡು ಎಕರೆ ಜಾಗವನ್ನ ಪಾರ್ಕ್ಗಾಗಿಯೇ ಮೀಸಲಿಡಬೇಕು ಎಂದು ಮಾಜಿ ಸಚಿವ ಎಚ್ ಡಿ ರೇವಣ್ಣ ಆಗ್ರಹಿಸಿದರು. ನಗರದಲ್ಲಿಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಗ್ರಾಮದ ಸರ್ವೆ ನಂಬರ್ ಐವತ್ನಾಲ್ಕರಲ್ಲಿ ಪಾರ್ಕ್ಗೆಂದೇ ಎರಡು ಎಕರೆ ಜಾಗವನ್ನ ಮೀಸಲಿಡಲಾಗಿತ್ತು. ಹಾಗಾಗಿ ಪಾರ್ಕ್ಗಾಗಿಯೇ ಅದನ್ನ ಉಳಿಸಬೇಕು, ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟ ನಡೆಸಲಾಗುವುದು. ಹಿಂದೆ ಗ್ರಾಮದ ಜನರ ಅನುಕೂಲಕ್ಕೆಂದು ನಾಗದವಳ್ಳಿ ಗ್ರಾಮದ ಸರ್ವೆ ನಂಬರ್ ಐವತ್ನಾಲ್ಕರಲ್ಲಿ ಎರಡು ಎಕರೆ ಜಾಗವನ್ನು ಮೀಸಲಿಡಲಾಗಿತ್ತು. ಆದರೆ ಕೆಐಎಡಿಬಿ ಅಧಿಕಾರಿಗಳು ಖಾಸಗಿ ಪುಷ್ಪಗಿರಿ ವೇರ್ಹೌಸ್ ಮಾಲೀಕನಿಗೆ ಅಕ್ರಮವಾಗಿ ಮಂಜೂರು ಮಾಡಿಕೊಟ್ಟಿದ್ದಾರೆ. ಕೆಐಎಡಿಬಿ ಅಧಿಕಾರಿಗಳು ಖಾಸಗಿಯವರ ಜೊತೆ ಶಾಮೀಲಾಗಿ ಜಾಗವನ್ನ ಪುಷ್ಪಗಿರಿ ವೇರ್ಹೌಸ್ ಮಾಲೀಕರಿಗೆ ಅಕ್ರಮವಾಗಿ ಮಂಜೂರು ಮಾಡಿಕೊಟ್ಟಿದ್ದಾರೆ. ಇದರ ವಿರುದ್ಧ ಗ್ರಾಮಸ್ಥರು ನ್ಯಾಯಾಲಯದ ಮೆಟ್ಟಿಲೇರಿದ ಪರಿಣಾಮ ಕೋರ್ಟ್ ಇದೀಗ ತಡೆಯಾಜ್ಞೆ ನೀಡಿದೆ. ಆದರೂ ಖಾಸಗಿಯವರು ಸ್ಥಳದಲ್ಲಿ ಕೆಲಸ ಮುಂದುವರೆಸಿದ್ದಾರೆ. ವಿಪರ್ಯಾಸ ಎಂದರೆ ಕೈಗಾರಿಕಾ ಇಲಾಖೆ ಅಧಿಕಾರಿಗಳು ಹಾಗೂ ಪೊಲೀಸ್ ಇಲಾಖೆಯವರು ಖಾಸಗಿಯವರಿಗೆ ಪೂರಕವಾಗಿ ಸಹಕಾರ ನೀಡುತ್ತಿದ್ದಾರೆ. ಎರಡ್ ಸಾವಿರದ ಎಂಟರಲ್ಲಿ ಪಾರ್ಕ್ ಆಗಿದ್ದ ಜಾಗದಲ್ಲಿ ಎರಡ್ ಸಾವಿರದ ಹದಿಮೂರರಲ್ಲಿ ಬೋಗಸ್ ದಾಖಲೆ ಸಲ್ಲಿಸಿ ಅದನ್ನ ಖಾಸಗಿಯವರಿಗೆ ಮಂಜೂರು ಮಾಡಿಕೊಟ್ಟಿದ್ದಾರೆ. ಕೂಡಲೇ ಕೆಲಸ ನಿಲ್ಲಿಸಬೇಕು. ಗ್ರಾಮದ ಎರಡು ಎಕರೆ ಜಾಗ ಗ್ರಾಮಸ್ಥರ ಅನುಕೂಲಕ್ಕೆ ಮೀಸಲಾಗಿಯೇ ಇಡಬೇಕು. ಇಲ್ಲವಾದರೆ ಮುಂದಿನ ದಿನಗಳಲ್ಲಿ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿದರು.
ಸುತ್ತಮುತ್ತ ಈಗ ಏನಾಗಿದೆ ಅಂದರೆ, ಹಾಸನ ಸುತ್ತಮುತ್ತ ಜಾಗಗಳು ಯಾವ ಪಾಳು ಜಾಗ ಇರುತ್ತೆ ಆ ಜಾಗನ ಈಗ ಈ ಸರ್ಕಾರ ಬಂದ ಮೇಲೆ ಕೆಲವು ಈ ಸರ್ಕಾರಕ್ಕೆ ಚುನಾವಣೆ ಸಂದರ್ಭದಲ್ಲಿ ಎಲೆಕ್ಷನ್ನಲ್ಲಿ ಕೆಲವು ಕೆಲಸ ಮಾಡಿದ್ರಲ್ಲ, ಅವ್ರ ಪರವಾಗಿ ಹಾಸನ ತಾಲೂಕು ಚಿಕ್ಕಣ್ಣಗುಳ ಗ್ರಾಮದ ಸರ್ವೆ ನಂಬರ್ ಏಳು, ಹತ್ತು, ಇಪ್ಪತ್ತೈದು, ನೂರಾರು, ನೂರೇಳು, ಮುನ್ನೂರತ್ತು ಸಂಬಂಧಿಸಿದಂತೆ ಇಲ್ಲಿ ಒಂದು ಕಮಿಟಿ ಮಾಡಿಸ್ತಾರೆ ಸರ್ಕಾರದಿಂದ. ತಮ್ಮ ಕಾರ್ಯಾಲಯ ಜ್ಞಾಪನ ಪತ್ರ ಆರ್ ಸಿ ಎಮ್ ಲ್ಯಾಂಡ್ ಎರಡು ಇಪ್ಪತ್ತ್ನಾಲ್ಕು ಹನ್ನೊಂದು ಆರು ಇಪ್ಪತ್ತ್ನಾಲ್ಕು. ಏನು ಸರ್, ಈ ಸರ್ಕಾರ ಬಂದ ಮೇಲೆ ಸುಮಾರು ಇದು ಜಾಗ ಎಪ್ಪತ್ತೆರಡು ಎಕರೆ ಇದಕ್ಕೊಂದು ಕಮಿಟಿ ಮಾಡ್ತಾರೆ. ಯಾವ ರೀತಿ ಇದೆ ಅಂದರೆ, ಯಾರು ರೈತರುಗಳು ಇಲ್ಲಿ ಪಾಳು ಬಿದ್ದವಲ್ಲ, ಅವ್ರದ್ದು ಯಾರು ಈ ಥರ ಕಮಿಟಿ ಮಾಡಿ ಮಾಡಿರೋದು ಏನಾದ್ರು ನೋಡಿದ್ದೀರಾ? ಇದು ಸ್ಪೆಷಲ್ ಟೀಮ್
ಯಾರು ಹೆಡೆಡ್ ಬೈ ಯಾರು ಯಾರು ಯಾರ ನೇತೃತ್ವ?
ಹಾಂ ಹೆಡೆಡ್ ಬೈ ಇದು ಹಾಸನ ತಾಲೂಕಿನಲ್ಲಿ ಕಸ್ಬಾ ಹೋಬಳಿನಲ್ಲಿ ಚಿಕ್ಕೊಂಡ್ಗುಳ ಗ್ರಾಮ ಅಂತ ಹೇಳಿ.
ಸರಿ, ಯಾರದ ಟೀಮ್ ಹೆಡ್ ಯಾರು ಸರ್?
ಯಾರು ಎಡ್ಡು ಅನ್ನೋದನ್ನ ಯಾರು ಎಡ್ಡು ಅಂತ ಅಂದರೆ, ಹಾಸನದಲ್ಲಿ ಮೊನ್ನೆ ಚುನಾವಣೆ ಸಂದರ್ಭದಲ್ಲಿ ಒಬ್ಬರು ಪಾಪ ಓಡಾಡಿದ್ರಲ್ಲ, ಬಿ ಜೆ ಪಿಯ ಮುಖ್ಯಸ್ಥರು, ಹೆಸರು ಹೇಳಕ್ಕೆ ಬರಲ್ಲ, ಹೆಡೆಡ್ ಬೈ ಅವರು ಈಗ ಅವರ ಋಣ ತೀರ್ಸೋಕ್ಕೋಸ್ಕರ ಒಂದು ಸ್ಪೆಷಲ್ ಟೀಮ್ ಮಾಡಿದ್ದಾರೆ. ಸಕಲೇಶ್ಪುರ ಎ ಸಿ ಶ್ರುತಿ, ತಹಸೀಲ್ದಾರ್ ಗ್ರೇಡ್ ಟು, ಉಪವಿಭಾಗಾಧಿಕಾರಿ ಕಚೇರಿ, ಹಾಂ ಎಂಥದ್ದು ಕಾ ನಿಕಾರ್ ಅಹಮದ್, ಆಮೇಲೆ ರಂಗನಾಥ ಸ್ವಾಮಿ ಸಿರಿಸ್ತಾರು, ತಾಲೂಕು ಕಚೇರಿ ಬೇಲೂರು, ಯೋಗೇಶ ಟಿ ಟಿ ಪ್ರಥಮ ದರ್ಜೆ ಬೇಲೂರು, ಆಯುಷ್ ಬಾನು ಗ್ರಾಮಾಡಳಿತಾಧಿಕಾರಿ ಬೇಲೂರು, ಆಸಿಫ್ ಗ್ರಾಮ ಆಡಳಿತಾಧಿಕಾರಿ ಸಕಲೇಶ್ಪುರ. ಇವ್ರದ್ದೊಂದು ಟೀಮ್ ಮಾಡಿ, ಸ್ಪೆಷಲ್ ಟೀಮ್ ಮಾಡಿ, ಇವ್ರಿಗೂ ಹಾಸನ ತಾಲೂಕಿಗೆ ಏನು ಸಂಬಂಧ? ಇವ್ರಿಗೂ ಹಾಸನ ತಾಲೂಕು ಜಮೀನಿಗೂ ಏನು ಸಂಬಂಧ ಸ್ವಾಮಿ?
ಅಲ್ಲ ಸರ್, ಅವ್ರ ಅಫಿಷಿಯಲ್ ಅಲ್ಲ ಸರ್ ಇವರೆಲ್ಲ.
ಅಫಿಷಿಯಲ್ಲೇ ರೀ, ಅಫಿಷಿಯಲ್ ಟೀಮ್ ಮಾಡಿ ಇದನ್ನು ಸುಮಾರು ನೂರ ಎಪ್ಪತ್ತೆರಡರಿಂದ ನೂರು ಎಕರೆನ ಪಾಳು ಜಮೀನನ್ನ ಈಗ ಒಂದು ಇದು ಮಾಡೋದಕ್ಕೆ ಒಂದು ಟೀಮ್ ನೋಡಿ ಇಲ್ಲಿ.
ಸುದ್ದಿಗೋಷ್ಠಿಯಲ್ಲಿ ಜೆಡಿಎಸ್ ಜಿಲ್ಲಾಧ್ಯಕ್ಷ ಕೆಎಸ್ ಲಿಂಗೇಶ್, ಜಿಲ್ಲಾ ವಕ್ತಾರ ರಘು ಹೊಂಗೆರೆ ಇದ್ದರು.